ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Manju Views YouTube channel. ಕಾಣಿಸ್ತಾ ಇದೆಯಾ? ವೋಟ್ ಮಾಡಿದ್ರ ನೀವು? ಓಕೆ, ಫೋಕಸ್ ಆಗ್ತಾ ಇಲ್ಲ. Vote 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 vote, ನಮಗೆ ವೋಟ್ ಹಾಕಿ, ನಮಗೆ ಮತದಾನ ಮಾಡಿ. ಅಣ್ಣಂದ್ರ, ಅಕ್ಕಂದ್ರ, ತಾಯಂದ್ರ, ಅಪ್ಪಂದ್ರ ಅಂತೂ ಅನ್ ಯಾರೂ ಅನ್ನಲ್ಲ. ಸೊ ಹೀಗೆಲ್ಲ ನಿಮ್ಮ ಮನೆ ಹತ್ರ, ನಮ್ಮ ಮನೆ ಹತ್ರ, ಎಲ್ಲರ ಮನೆ ಹತ್ರ ಬಂದರು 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 ಕೊನೆಗೆ ಇವತ್ತು ಡಿಸೈಡ್ ಮಾಡಿ ಎಲ್ರಿಗೂ ನೀವು ವೋಟ್ ಹಾಕಿರ್ತೀರ. ಎಲ್ರಿಗೂ ಅಲ್ಲ, ನಿಮ್ಮ ಪ್ರೀತಿಯ, ನಿಮ್ಮ ನೆಚ್ಚಿನ ನಾಯಕರಿಗೆ ನೀವು ಮತದಾನವನ್ನು ಮಾಡಿರ್ತೀರ ಸ್ನೇಹಿತರೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಈ ಲೈವ್ನಲ್ಲಿ ಹೊಸ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ. ಕ್ಯಾಮ್ರಾ ಇಲ್ಲಿದೆ, ಸಿಸ್ಟಮ್ಗೆ ಕನೆಕ್ಟ್ ಮಾಡಿದ್ದೀನಿ, ಆಗಾಗ ಅಲ್ಲಿ ನೋಡ್ತಾ ಇರ್ತೀನಿ, ಹಾಗಾಗಿ ತಪ್ಪು ತಿಳ್ಕೊಬೇಡಿ. ಸೊ ಕರೆಕ್ಟಾಗಿ ಬರ್ತಾ ಇದೆಯಾ, ಮೈಕೆಲ್ಲ ಚೆನ್ನಾಗಿದೆಯಾ, ಕರೆಕ್ಟಾಗಿ ಕೇಳಿಸ್ತಾ ಇದೆಯಾ ಅಂತ ನೋಡ್ಕೊಳ್ತಾ ಇರ್ತೀನಿ. ಸೊ ಈಗ ತಾನೇ ಫೇಸ್ಬುಕ್ಕಲ್ಲಿ ಒಂದು ಲೈವ್ ಬಂದಿದ್ದೆ, ಈಗ ಹಾಗೇ ಯೂಟ್ಯೂಬಲ್ಲೂ ಒಂದು ಲೈವ್ ಕೊಡೋಣ ಅಂತ ಹೇಳಿ ಲೈವ್ ಬರ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನ ಸೆಲೆಬ್ರಿಟಿಗಳು, ತುಂಬ ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಅದರಲ್ಲೂ ನಮ್ಮ ಡಿ ಬಾಸ್ ದರ್ಶನ್ ಅವರು ಕೂಡ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ತಮ್ಮ ಮತದಾನವನ್ನು ಚಲಾಯಿಸಿ ಬಂದಿದ್ದಾರೆ. ಏನು ಬೇಜಾರಿನ ಸಂಗತಿ ಅಂತಂದರೆ, ತುಂಬ ಜನ ಬೆಂಗಳೂರಿನ ಟೆಕ್ಕಿಗಳು, ವಿದ್ಯಾವಂತರು ಈ ಸಲ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಗೈರಾಗಿರ್ತಕ್ಕಂಥದ್ದು ಕಂಡು ತುಂಬಾ ಬೇಜಾರಾಯಿತು. ಯಾಕೆ ಇವರು ಮತದಾನವನ್ನು ಈ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ನಿಜಕ್ಕೂ ಗೊತ್ತಿಲ್ಲ. ದಯವಿಟ್ಟು ಅವರು ಯಾರಾದರೂ ನಿಮ್ಮ ಕಣ್ಣಿಗೆ ಅವರು ಕಾಣಿಸಿದ್ರೆ, ಅವರ ಒಂದು ಏನು ಕೈಯಲ್ಲಿ ಈ ಥರ ಇಂಕಿಲ್ಲ ಅಂದರೆ, ಅವರ ಬೆರಳಲ್ಲಿ ಮತದಾನ ಹಾಕಿರೋ ಅಂತ ಈ ಗುರುತು ಇಲ್ಲ ಅಂತಂದರೆ, ಅವ್ರಿಗೆ ನಿಮ್ಮ ಭಾಷೆಯಲ್ಲಿ, ನಿಮ್ಮ ನಿಮಗೆ ಗೊತ್ತಿರೋ ರೀತಿಯಲ್ಲಿ ಸನ್ಮಾನ ಮಾಡಿ, ಮರ್ಯಾದೆಯನ್ನು ಕೊಡಿ. ಮಹಾಮಂಗಳಾರತಿಯನ್ನು ಕೂಡ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಏನ್ರಿ ಬಂದಿರೋದು, ರಜಾ ಕೊಟ್ಟಿದ್ದಾರೆ, ಸಂಬಳದ ಸಮೇತ ರಜಾ ಕೊಟ್ಟಿದ್ದಾರೆ, ರಸ್ತೆಗಳೆಲ್ಲ ಇವತ್ತು ಫ್ರೀಯಾಗಿದ್ದಾವೆ. ಓಕೆ, ರಸ್ತೆಗಳಲ್ಲಿ ಅಷ್ಟು ವೆಹಿಕಲ್ಗಳೇ ಇಲ್ಲ.
ಮತ್ತು ಉಚಿತವಾಗಿ ಬಸ್ಸಿನ ವ್ಯವಸ್ಥೆ ಇತ್ತು. ಇದನ್ನು ಸದುಪಯೋಗ ಪಡಿಸ್ಕೊಂಡು, ದೇಶದ ಪ್ರಶ್ನೆ ಅಲ್ವಾ, ಪ್ರತಿ ಐದು ವರ್ಷಕ್ಕೊಂದ್ಸಲ ನಮ್ಮ ಮತದಾನದ ಮೇಲೇ ಅಲ್ವಾ ದೇಶ ಮುನ್ನಡೆಯೋದಾ ಹಿನ್ನಡೆಯೋದಾ ಇದೆಲ್ಲವೂ ಗೊತ್ತಾಗೋದು. ಒಂದು ಚೂರು ಜವಾಬ್ದಾರಿ ಇಲ್ತಕ್ಕಂತಹ ಇಂಥ ವ್ಯಕ್ತಿಗಳು ಎಲ್ಲಾದರೂ ಕಂಡ್ರೆ ದಯವಿಟ್ಟು ಅವ್ರಿಗೆ ನಿಮ್ಮದೇ ರೀತಿಯ, ನಿಮ್ಮದೇ ಭಾಷೆಯಲ್ಲಿ, ನಿಮ್ಮದೇ ಶೈಲಿಯಲ್ಲಿ ಅವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ದಯವಿಟ್ಟು ಅವ್ರಿಗೆ ಒಂದು ಸನ್ಮಾನವನ್ನು ಕೂಡ ಏರ್ಪಾಡು ಮಾಡಿ. ಸ್ನೇಹಿತರೆ, ಇವತ್ತು ನಾನು ಮತ್ತು ನೀವು ಬಹಳಷ್ಟು ಜನ, ಕೋಟ್ಯಾಂತರ ಜನ ಮತದಾನ ಮಾಡಿದ್ದೀವಿ. ಏನು ಈ ಚುನಾವಣಾ ಸಂದರ್ಭಗಳಲ್ಲಿ ಸ್ನೇಹಿತರುಗಳು, ಸಂಬಂಧಿಕರು ಆ ಪಕ್ಷ ಈ ಪಕ್ಷ ಅಂತ ಅಂದ್ಕೊಂಡು ಯಾರ್ಯಾರೆಲ್ಲ ಕಚ್ಚಾಡ್ಕೊಂಡಿದ್ರಿ, ಹೊಡೆದಾಡ್ಕೊಂಡಿದ್ರಿ, ಕಮೆಂಟ್ಗಳಲ್ಲಿ ಬೈದಾಡ್ಕೊಂಡಿದ್ರಿ, ಅವರೆಲ್ಲ ಇವತ್ತಿಂದ ಜೂನ್ ನಾಲ್ಕನೇ ತಾರೀಕುವರೆಗೂ ಖುಷಿಯಾಗಿರಿ, ರೆಸ್ಟ್ ಮಾಡಿ, ಹೆಗಲ ಮೇಲೆ ಹೆಗಲು ಹೆಗಲ ಮೇಲೆ ಕೈ ಹಾಕ್ಕೊಂಡು ನೀವಿಬ್ಬರು ಮಾತಾಡ್ಕೊಳ್ಳಿ. ಓಕೆ, ನಾಲ್ಕನೇ ತಾರೀಕು, ಜೂನ್ ನಾಲ್ಕನೇ ತಾರೀಕು ಯಾರು ಗೆಲ್ತಾರೆ ಖುಷಿ ಪಡಿ, ಯಾರು ಸೋಲ್ತಾರೆ ಬೇಜಾರು ಪಟ್ಕೊಳ್ಳಿ. ಖುಷಿ ಪಟ್ಟವ್ರು ಸಿಹಿ ಕೊಡ್ತಾರೆ, ಗೆದ್ದವ್ರು ಸಿಹಿ ಕೊಡ್ತಾರೆ, ಸೋತವ್ರಿಗೆ ಇಸ್ಕೊಂಡು ತಿನ್ನಿ. ಓಕೆ, ಈ ಚುನಾವಣೆಯನ್ನು ತುಂಬ ಪ್ರೀತಿಯಿಂದ, ಸ್ನೇಹದಿಂದ, ಸೌಹಾರ್ದತೆಯಿಂದ, ಭಾತೃತ್ವದಿಂದ, ಐಕ್ಯತೆಯಿಂದ ನಾವೆಲ್ಲರೂ ಸ್ವಾಗತ ಮಾಡಬೇಕು. ಕಿತ್ತಾಡಬಾರ್ದು, ಬೈದಾಡ್ಕೋಬಾರ್ದು, ಹೊಡೆದಾಡಬಾರ್ದು. ರಕ್ತಪಾತಗಳು ಈ ಒಂದು ಮತದಾನದ ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ಎಷ್ಟೋ ರಕ್ತಪಾತಗಳಾಗಿವೆ. ರಕ್ತ ನೆತ್ತರನ್ನು ಹೊಳೆಯಲ್ಲಿ ನೀರಿನ ಹಾಗೆ ಹರಿಸಿ ಈ ಒಂದು ಮತದಾನದ ಹಕ್ಕನ್ನು ನಾವು ಪಡ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಮತ್ತೆ ನಾವು ಆ ಮಟ್ಟಕ್ಕೆ ಹೋಗೋದು ಬೇಡ. ದಯವಿಟ್ಟು ನಾವು ದೇಶದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ, ನಾವು ನಮ್ಮ ನಿರ್ಧಾರದ ಮೇಲೆ ಅವೆಲ್ಲವೂ ಕೂಡ ನಿಂತಿವೆ ಅಂತ ಹೇಳ್ತಾ, ಜೈ ಭುವನೇಶ್ವರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ರಂಜಿಸೋದಕ್ಕೆ ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ನಮಸ್ಕಾರ, ಬಾಯ್. ಎಸ್.